ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಎಷ್ಟು ಸಮಯ ಆಯ್ತು ಮಾತಾಡದ್ದಲ್ಲದ. ಇನ್ನು ಒಂದು 10 ನಿಮಿಷ ಪಟ್ಟ ಮಾಡುವ ನಿಂಗೆ ಪುರುಸೊತ್ತು ಇದ್ದಾನೆ. ಹೇಳಿದರೆ ನಮ್ಮ ಆರೋಗ್ಯ ಒಳ್ಳೆ ಲಾಯಕಕ್ಕೆ ಉಳಿಯಕೋಳಿ ಆದರೆ, ನಮಗೆ ದೀರ್ಘ ಆಯುಷ್ಯ ಬರಕೋಳಿ ಆದರೆ, ದಿನಾಗೂ ಒಂದು ಅರ್ಧ ಮುಕ್ಕಾಲು ಗಂಟೆ ನೆಗೆ ಮಾಡೋದು ಒಳ್ಳೆಯದು. ರಜಾ ನೆಗೆ ಮಾಡಿಕೊಂಡಿದ್ದರೆ ಹಶು ಆಸರು ಅರಕು ಎಲ್ಲ ಸರಿ ಬತ್ತು. ಮತ್ತೆ ಇಲ್ಲದ್ರೆ ದಿನಕ್ಕೊಂದು ಅರ್ಧ ಒಂದು ಗಂಟೆ ಮಾತಾಡೋದು. ಮಗ ಮಾತಾಡೋದು ಲೆಕ್ಕಂದ ಹೆಚ್ಚಾದರೆ ಭಾರಿ ತಾಪತ್ರ, ಆಯುಷ್ಯ ದೀರ್ಘ ಅಲ್ಲ, ಮತ್ತು ಕಡಿಮೆ ಆಗಿ ಹೋಗು. ಹಾಗೆ ನಾಳೆ ಹೊಡಚುತ್ತಲೇ ಒಟ್ಟಾರೆ ನಾವು ಮಾತಾಡಿತ್ತೋಳಿ ಆದರೆ ಸರಸ್ವತಿ ದೇವಿಗೆ, ದೇವನಿಗೆ ಆಗದ್ದೆ ಬತ್ತಾಳ, ವಾಗ್ದೇವಿಗೆ ಆಗದ್ದೆ ಬತ್ತಾಳ. ಇದು ಸಂಗತಿ ಅಂತಾರೆ ಗೊತ್ತಿದ್ದ. ಇದು ಅಂದಣ ಹಳೆಯ ಕಾಲಲ್ಲಿ ಅಜ್ಜಂದ್ರಿಂಗೆ ಮತ್ತೆ ನಮ್ಮ ಹಿರಿಯರಿಂಗೆಲ್ಲ ಪುರಾತನ ಕಾಲಲ್ಲಿ ಹೊಗಳಿದರೆ ಆಗ, ಹೊಗಳಿದರೆ ಅವಕ್ಕೆ ಭಾರಿ ಬಿಸಿ ಆಗುತ್ತು. ನಮ್ಮ ಹಿರಿ ತಲೆಯವಕ್ಕೆ ವಿಷಯ ಅಂತ ಹೇಳಿದ್ರೆ, ಹೊಗಳಿತೋಳಿ ಆದರೆ ನಮ್ಮ ಇದು ಕಡಿಮೆ ಅಪ್ಪದೋಳಿ ಹೇಳಿದರೆ ನಮಗೆ ಆಯುಷು ಕಡಿಮೆ ಅಕ್ಕಡ ಹೊಗಳಿರೆ. ಮತ್ತೆ ಹೊಗಳಿಯಪ್ಪಗ ನಮ್ಮ ಸಂಪತ್ತು ಕಡಿಮೆ ಆಗುತ್ತಡ. ಈಗೀಗ ನೋಡಿ, ಕೆಲವು ಜನಕ್ಕೆಲ್ಲ ಅತ್ತ ಇತ್ತ ಇದು ಮಾಡಿ, ಹೊಗಳಿ ಇದು ಮಾಡಿ ದೊಡ್ಡ ಪಟ್ಟತೆ ಕೊಡ್ತವು. ಅವರ ಕೈಯಿಂದ ಸುಮಾರು ಜಾರ್ತು. ಹಾಗೆ ಹಳೆಯ ಅಜ್ಜಂದ್ರೆಲ್ಲ ಹೊಗಳಿಕೆಗೆ ಬಗ್ಗೊಂಡಿತ್ತಿದ್ದೇವೆ. ಈಗೆಲ್ಲ ಈಗಿನ ಕಾಲದಲ್ಲಿ ಹೊಗಳಿಕೆಲೇ ಇಪ್ಪದೆಲ್ಲವುದೇ. ಹಾಗೆ ಅದಕ್ಕೆ ಸಂಬಂಧಪಟ್ಟ ಒಂದು ವಿಷಯ ಅಂತ ಹೇಳ್ತೆ. ಒಂದು ಊರಲ್ಲಿ ಒಬ್ಬ ರಾಜ ಇತ್ತಿದ್ದಾಣ. ರಾಜ ಹೇಳಿದರೆ ಅವಂಗೆ ಕೈಕಾಲಿಗೆ ಆಳುಗಳೆಲ್ಲ ಇರ್ತವು. ಮತ್ತೆ ಮನೇಲೆ ಡಾಕ್ಟ್ರಕ್ಕ, ಮನೇಲೆ ಜ್ಯೋತಿಷ್ಯಕ್ಕ, ಮನೇಲೆ ಪುರೋಹಿತಕ್ಕ, ಮನೇಲೆ ಅಡಿಗೆ ಭಟ್ಟಕ್ಕ, ಎಲ್ಲ ಅವನ ಕಾಲ ಬುಡಲೇ ಇರ್ತು. ಅಂಬಗ ಹಾಗಿತ್ತವಕ್ಕೆ ಎಲ್ಲ ಇದ್ದೊಳಿ ಆದರೆ ಅವು ಸಣ್ಣ ಮಟ್ಟಿನೊಂದು ಇದಕ್ಕೆಲ್ಲ ಹೆದರ್ತವೆ ಅಲ್ಲಿ. ಯಾವುದು ಸಣ್ಣ ಮಟ್ಟಿನೊಂದು ನಷ್ಟವ, ಸಣ್ಣ ಮಟ್ಟಿನ ಕಷ್ಟವಲ್ಲ ಆದರೆ ಅವು ಹೆದರ್ತವೆ ಅಲ್ಲಿ. ಅವು ಹೆದರು ಸಾವು ಬತ್ತರೆ ಮಾತ್ರ ಹೆದರು. ಈಗ ನೀವು ಹಾರ್ಟ್ ಬೈಲೆ, ಹಾರ್ಟ್ ಚೇಂಜ್ ಮಾಡಿ ಕೊಡಿದ್ರೆ ಅಂಬಗಳ ಡಾಕ್ಟ್ರಿಗೆ ಪೈಸೆ ಕೊಟ್ಟು ಅದರ ಬದಲಿಸು, ಸರಿ ಇದ್ದ ಇಲ್ಲ ನೋಡೋದು. ಹಾಗೆ ಅವನ ಯೋಗ ಎಲ್ಲ ತಿಳಿಯಲೆಲ್ಲ ಅವನೊಟ್ಟಿಗೆ ಜೋಯಿಷರಿದ್ದವನೇ. ಎಂತಾರೊಂದು ಅವಘಡ ಎಲ್ಲ ಬರ್ತಾ ಇದ್ದರೆ ರಾಶಿ ಪ್ರಶ್ನೆ ಮಾಡಿಗಿಲ್ಲ, ಅವಂಗೆ ಅಂಬಗ ಅಂಬಗ ಎಂತೆಂತ ಆಯಕದ್ದು ಆ ಕಾಲಕ್ಕೆ ಬೇಕಾದ ಹಾಗೆ ಹೋಮ ನೇಮ ಎಲ್ಲ ಮಾಡಿ ಎಲ್ಲ ಸುಧಾರಿಕೆ ಮಾಡಿಕೊಂಡು ಹೋಗಲ್ಲ ಅವು. ಹಾಗೆ ಸುಮಾರು ಸಮಯ ಹೋಗಿ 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 ಒಂದು 50-60 ವರ್ಷಪ್ಪ, ಅವಂಗೆ ಆಯುಷ್ಯ 100 ವರ್ಷ ಆಗಿತ್ತಿದ್ದಿಲ್ಲ. ಒಂದು 60 ವರ್ಷಪ್ಪಗ ಇವಂಗೆ ಸಾವು ಬತ್ತು. ಯಮರಾಜ ಕರ್ಕೊಂಡು ಒಬ್ಬನೇ ಬರ್ತಾಳೆ. ಜೋಯಿಷರು ಹೇಳಿದ ಅವನಿಗೆ, ಸಂಗತಿಯಪ್ಪ, ಯಮರಾಜ ಬತ್ತೋಳಿ ಆದರೆ ಅದಕ್ಕೆ ವ್ಯವಸ್ಥೆ ಮಾಡಿ. ಎಂತರ ಮಾಡೋದು?
ಹಾಗೆ ರಾಜಂಗೆ ಐಡಿಯಾ ಕೊಡ್ಲೆ ಬೇರೆ ಜನ ಇದ್ದವು. ರಾಜ ಹೇಳಿದ, ಕೆಲವು ಮೇಸ್ತ್ರಿಗಳ ಬಪ್ಪಲೆ ಹೇಳಿ, ಎನ್ನ ಹಾಗಿತ ಪ್ರತಿರೂಪ ಒಂದು 100 ಮೇಣದ ಬೊಂಬೆ ಮಾಡುದು. ಯಮರಾಜ ಯಾವಾಗ ಬಪ್ಪದಲ್ಲೆಲ್ಲ ಜೋಯಿಸರು ಹೇಳಿದ್ದವು ಇದ, ಸರಿಯಾದ ಇಂತಿಷ್ಟೇ ದಿನಕ್ಕೆ ಹಿಂಗೆ ಬಪ್ಪದು, ಹಿಂಗೆ ಬಪ್ಪದು ಹೇಳಿ. ಅದೇ ದಿನಕ್ಕೆ ಎಂತ ಮಾಡಿಕೊಳ್ಳಿದ್ರೆ 100 ಮೇಣದ ಬೊಂಬೆ ಎನ್ನ ಹಾಗೆ ಹೇಳಿದರೆ ಅಂದೆಲ್ಲ ಕಾಲೆಲ್ಲ ಹಾಗಿದ್ದ ಶಿಲ್ಪಿಗೆ ಇತ್ತಿದ್ದವು. ಶಿಲ್ಪಿಗೆಲ್ಲ ಒಂದೊಂದು ಮರವನ್ನು ಇದರನ್ನು ಕಗ್ಗಲನ್ನು ಕೆತ್ತಿದರೆ ಅದು ಯಾವುದು ಎಂತರೊಳಗೆ ಗೊತ್ತಾಗ. ಒಳ್ಳೆ ನೆಗೆ ಮಾಡಿಂಡು ನಿಂದವಳು ನೆಗೆ ಮಾಡಿಂಡೇ ಇಪ್ಪಂಗೆ ಕಾಂಗು. ಹೀಗೆ ಕಣ್ಣು ಮುಚ್ಚಂಡು ಕೂದಾಗಿದ್ದರೆ ಹಾಗೆ ಅಷ್ಟೂ ಲಾಯಕ ಕೆತ್ತ ಶಿಲ್ಪಿಗೆ ಮೊದಲಿತ್ತಿದ್ದವು. ಈಗಲೂ ಕೆಲವು ದಿಕ್ಕು ಇದ್ದವಪ್ಪ. ಹಾಗಿದ್ದ ಶಿಲ್ಪಿಗಳ ಬಪ್ಪನೆ ಹೇಳಿ ಮೇಣದ ಬೊಂಬೆ 100 ಮನುಷ್ಯ ಹಿಂಗೆ ರಾಜನ ಹಾಗಿತ್ತವ. ರಾಪಕ್ಕನೆ ಮತ್ತೆ ಈ ದೊಡ್ಡ ಪೈಸಕಾರಂಗೆ ರಾಜನ ಹಾಗಿಪ್ಪಾಲ ಹೇಳಿದರೆ ಕೆಲಸಕ್ಕೆ ಇಂದಿಂದ ನಾಳಂಗೆ ಹೇಳಿ ಕಾದು ಕೂಪಲಿಲ್ಲೆ ಅಂಬಗಡೆ ಶುರುವಾಗಿ ಆತು. ಎಲ್ಲ ತಟಪಟ ಮಾಡಿ ಒಟ್ಟಿಗೆ 2 ದಿನದ ಒಳ ರಾಜನ ಹಾಗಿತ್ತ 100 ಬೊಂಬೆ ಮಾಡಿ ಆತು. ರಾಜಗೆ ಭಾರಿ ಖುಷಿ ಆತು. ಇನ್ನು ಯಮರಾಜ ಎಲ್ಲಿಗೆ ಬಪ್ಪದು? ಯಮರಾಜ ಬಂದರೆ ಅವನಿಗೆ ಗೊಂತೆ ಆಗ. ಆಮ ಹಿಂಗೆ ಎಮ್ಮೆ ಮೇಲೆ ಗೋಣೆ ಮೇಲೆ ಕೂದಲು ಬಳ್ಳಿ ಬೀಸಂಡು ಬಪ್ಪಾಗ 100 ಜನ ಇಪ್ಪಾಗ ಅರಣ್ಯದ ಹುಡುಕಾಡೀಗ. ಹಾಗೆ ರಾಜ ಗ್ರಹಿಸಿದ. ಅಂತೂ ಇದೆಲ್ಲ ಒಂದು ತಿಂಗಳಪ್ಪ ರಾಜನ ಕರ್ಕೊಂಡೊಬ್ಬನೇ ಯಮದೇವರು ಬಂದಂತೆ. ಯಮರಾಜ ಬಂದ, ಅವ ಇಂಥ ದಿನಕ್ಕೆ ಇಂತಲ್ಲಿಗೆ ಹೋಪದು, ನಾಳೆಗೆ ಇವನ ತಕ್ಕೊಂಡು ಹೋಪದು, ನಾಳ್ತಿಗೆ ಅವನ ತಕ್ಕೊಂಡು ಲೀಸ್ಟ್ ಓದೋದು, ಬಪ್ಪದು, ತಕ್ಕೊಂಡು ಹೋಪದೆ. ಅವಂಗ ಅಡ್ಡಗಾಲ ಹಾಕಲೊಂದು ಇಡೀ ಆಗಿದೆ. ಹಾಗೆ ಈ ರಾಜನನ್ನು ಕೊಂಡೊಪ್ಪ ದಿನಕ್ಕೆ ಸರಿಯಾಗಿ ಯಮರಾಜ ಎತ್ತಿದ. ಬಂದಿಗೆ ಸೀದಾ ರಾಜನ ಆಸ್ಥಾನದ ಒಳಗೆ ಬಂದ. ಈ ರಾಜ ಎಂತ ಕೆಣಿ ಮಾಡಿದ್ದ, ಈ ಬೊಂಬೆ ಮೇಣದ ಬೊಂಬೆ ಅಡಕ್ಕಿಲೇ ನಿಂದೊಂಡಿದ. ಅತ್ತಿತ್ತ ಹೋಪಲಿಲ್ಲೆ, ಈ ಬೊಂಬೆ ಅಡಕ್ಕಿಲೇ ನಿಂಬದು. ಯಮ ಬಪ್ಪ ಹೊತ್ತೆಲ್ಲ ಜೋಯಿಸರು ಹೇಳಿದ್ದವು, ಇಂತಿಷ್ಟೇ ಗಂಟೆಗೆ ಹಿಂಗೆ ಹಿಂಗೆ ಇಂಥ ದಿನವೇ ಬಪ್ಪದು, ಉದ್ಯಪ್ಪಣ ಹೊತ್ತಿಗೆ ಕಸ್ತಾರ್ಪಣ ಹೊತ್ತಿಗೆ ಎಲ್ಲ. ಯಮ ಬಂದಿಕ್ಕಿ ಎಲ್ಲ ಸಾಲಾಗಿ ಆಸ್ಥಾನದೊಳ ರಾಜನ ಹುಡುಕಿಕೊಂಡು ಬಂದ. ಸಾಲಾಗಿ ರಾಜನೇ ಇವ ಯಮರಾಜಂಗೆ ಯಾವ ಬೇಕಾದ ಅವನ ಹತ್ರ ಯಾವ ಪಟ ಇಪ್ಪದು ಹಾಗೇ ಇಟ್ಟ ಮೂರ್ತಿ ಎಲ್ಲವುದೇ. ಕೊತ್ತ ಹಿಂಗೆ ನಿಂದಿದ್ದು. ಆರಿಂಗೂ ಗೊತ್ತಾಗಿಲ್ಲ. ಅಂದ್ರೆ ಅಲ್ಲಿ ರಾಜನ ಹೆಂಡತಿ ರಾಣಿ ಬಂದಾಕೆ ಗಂಡನ ಹುಡುಕಿ ಕೆಳಗೆ ಇದ್ದಿಲ್ಲ ಆ ಬೊಂಬೆ ಅಡಕ್ಕಿಲಿ. ಯಮರಾಜ ಸುತ್ತೂ ಬಂದು, ಇದೆಂತ 100 ಜನ ಇದ್ದವು ಮಾರ್ರೆ ಹಿಂಗೆ ರಾಜನಂಗಿಪ್ಪು, ಅವ ಒಬ್ಬನಲ್ಲದ ಹಿಂಗಿದ್ದದು. ಯಮರಾಜಗೆ ಭಯಂಕರ ತಲೆ ವಿಷಯ ಆತು.
ಒಟ್ಟಾರೆ ಯಮಂಗೆ ಸೋತಂಗ ಆತು. ಎಲ್ಲ 100 ಬೊಂಬೆಯನ್ನು ನೋಡಿ ಯಮ ಕಾಯಕ್ಕೂ ಅಂದು ಗೊಂತಾಗಿ ಹೇಳಿದ್ದಲ್ಲ, ಎಂತರ ಗೊಂತಾಗಿ ಹೇಳಿದ್ದಲ್ಲ. ಯಮ ಚಿಲ್ಲರೆ ಜನ ಅಲ್ಲ, ಅವು ಬೇಕಾದಲ್ಲಿ ಬೇಕಾದಂಗೆ ಮಾತಾಡಿ ಅವ ಹುಡುಕಿಯೋಂಗು. ಯಮ ಬಂದಿಕ್ಕಿ ಹಿಂಗೆ ಬೊಂಬೆಲ್ಲ ನೋಡಿ ಕೇಳ್ದ, ಛೆ, ಎಂತ ಕೆತ್ತನೆ, ಅದ್ಭುತ ಕೆಲಸ. ಇದು ಮಾಡಿದ್ದು ಅಲ್ಲ, ಈ ಐಡಿಯಾ ಹೊಳೆದದು ಭಯಂಕರ. ಅವನ ಮೆಚ್ಚಕ್ಕದು ಅಸಾಮಾನ್ಯ ವ್ಯಕ್ತಿ, ಅದ್ಭುತ ತಲೆ, ಹೀಗಿತ್ತವ ಇರೇಕಿದ ಲೋಕಲ್ಲಿ. ಹಾಗೆಲ್ಲ ತಾರ ಮಾರ ಒಂದಕ್ಕೊಂದು ಒಂದಕ್ಕೊಂದು ಸೇರಿ ಹೊಗಳಿ ಒಳ್ಳೆ ಖುಷಿಗೆ ಹೊಗಳಿದ. ಹಾಗೆ ಈ ರಾಜನೊಟ್ಟಿಗೆ ಕೆಲಸಗಾರನು, ಈ ಮೂರ್ತಿಯ ಕೆತ್ತಿದ ಶಿಲ್ಪಿಗ, ಈ ರಾಜನಲ್ಲಿ ಇಷ್ಟೆಲ್ಲ ಮೂರ್ತಿ ಮಾಡಿದ ಒಂದು ಕೆಪಾಸಿಟಿ ಬಂದದ ಅವಂಗೆ. ಈ ಊರಿಡೀ ಈ ರಾಜನದ್ದು ಅದ್ಭುತ ಆಡಳಿತ ಇವನದ್ದು. ಊರಿಲೆಲ್ಲ ಭಯಂಕರ ಬೇಕಾದಷ್ಟು ಹೇಳಿದರೆ ಕೇಳಿದ್ದು ಕೇಳಿದಂಗೆ ಅಲ್ಲಿಗೆ ಬೀಗೆಲ್ಲ ಬೇಡ ಆ ಊರಿಗೆ. ಅಷ್ಟು ಒಳ್ಳೆ ಫಲವತ್ತಾದ ಭೂಮಿಯೆಲ್ಲ ಒಲಿಸಿಕೊಂಡದು. ಹಾಗೆ ಹಿಂಗೆ ಲ್ಯಾಂಡ್ ಪೂಸ್ಕೊಳ್ಳಿ ಇಪ್ಪಷ್ಟು 100 ಡಿಗ್ರಿಯೊಳಗೆ ಗಾಳಿ ಹಾಕಿ ಪಂಪ್ ಹಾಕಿ ಹಾಕಿ ಹೊಗಳಿದ್ದೇ ಹೊಗಳಿದ್ದು ಯಮದೇವ. ಯಮಂಗು ಸತ್ಯಕ್ಕೆ ನೋಡಿ ಖುಷಿ ಆಯ್ತು. ಎಂತ ಅಷ್ಟು ದೊಡ್ಡ ಮನುಷ್ಯಗೆ ಮತ್ತೊಂದು ಸಣ್ಣ ಒಳದಿಕ್ಕೆ ಬೇರೆ ಎಲ್ಲೆಲ್ಲಿಗೆ ಯಾವ ಯಾವ ಮದ್ದು ಮಾಡಕ್ಕೋದ್ರೆ ಅವಂಗೆ ಯಮಂಗೆ ಗೊತ್ತಿರೋದು. ನಾವೆಷ್ಟೇ ಆದರುದೇ ಯಮದೇವರು ಅಷ್ಟು ಬಡಪೂಸಲ್ಲ. ಈ ಹೊಗಳಿದ ಹೊಗಳನಲ್ಲಿ ರಾಜಂಗಾತು, ಓ, ಆನು ಆಳಿದ್ದದು, ನೋಡಿದ್ದದು, ಈ ಕೆತ್ತನೆ ಕೆಲಸ ಮಾಡಿದ್ದದು, ಎನ್ನೊಟ್ಟಿಗಿಂದ ಕೆಲಸದಲ್ಲ ಭಯಂಕರ, ಆನೊಂದು ದೊಡ್ಡ ಜನ ಹೇಳಿಕೆ. ಯಮ ಹಿಂಗೆ ಮೂರ್ತಿಯನ್ನು ನೋಡಿಂಡಪ್ಪ <laughs> ಆನೆ ಆನೆ ಹಾಗೆ ಬಿಟ್ಟಂತೆ ಬೇಗಡು ಸುಬ್ಬ ಸಿಕ್ಕಿ ಬಿದ್ದ ತಾಲೆ ಇದ್ದಾಳಿ ಲೊಟ್ಟೆ ಹೇಳು ಕಲಿಯಕ್ಕೆ ಅರ್ಥ ಯಾಕಂದೆ. ಯಮ ಹೊಗಳಿದ್ದಂತಾಗೆ ಇದು ಸಿಕ್ಕಿ ಬೀಳು, ಯಾವ್ದಾರೊಂದು ಬಂದು ಓಡಿ ಬಂದು ಹೇಳುಗೋಳಿ. ಇಷ್ಟು ಗಾಳಿ ಹೊಗಳಿ ಹಾಕಪ್ಪ ರಾಜ ಅಂತ ಹಲ್ಲು ಬಿಟ್ಟ. ಹಲ್ಲು ಬಿಟ್ಟಪ್ಪ ರಾಜ ಸಿಕ್ಕಿದೆ ಯಮನ ಮತ್ತೆ ಹೇಳಕ್ಕ ಪಾಡಕ್ಕ ಉರುಳು ಹಾಕಿದ್ದು ತೆಕ್ಕೊಂಡು ಹೋದ್ದೆ. ಹಾಗೊಂದು ವಚನಲ್ಲಿ ಹೇಳಿದ್ದು. ಹೊಗಳಿಕೆ ಹೇಳಿದರೆ ಚಿನ್ನದ ತ್ರಿಶೂಲಡ, ಚಿನ್ನವೇ ತ್ರಿಶೂಲ. ಹೊಗಳಿ ಹೊಗಳಿ ಚಿನ್ನದ ತ್ರಿಶೂಲಲ್ಲಿ ಕುತ್ತುದು ಚಿನ್ನ ಅಲ್ಲ. ಹೊಗಳದು ಹೇಳಿದರೆ ಚಿನ್ನದ ತ್ರಿಶೂಲಲ್ಲಿ ಕುತ್ತಿದ ಹಂಗೆ ಹೇಳಿ. ಹೆಂಗಿಕ್ಕು ರಾಜನ ಅವಸ್ಥೆ ನೋಡಿ. ನಾವು ಹೊಗಳಿಕೆ ಮಾಡಿದರೆ ಎಂತಕ್ಕೋ ಇದ್ದರೆ ತಕ್ಕ ಮಟ್ಟಿಗೆ ನಂಬೆಂಬಲಕ್ಕು. ಹೊಗಳಿಕೆಗೆ ನಾವು ಮಾರು ಹೋತೋಳಿ ಆದರೆ ಮತ್ತೆ ಹೊಗಳಿಕೆ ಇರ್ತದೆ, ನಮ್ಮ ಶ್ರಮಲ್ಲಿ ಬಾಕಿ ಹೌದು. ನಾವು ಕೆಲಸದಲ್ಲಿ ಹೊಗಳಿದರೆ ಅಂದ್ರೆ ಹೀಗೆ ಹೇಳಿ ಬಿಡಕ್ಕಷ್ಟೇ ಹೊರತು ಅದನ್ನೇ ನಾವು ಮನಸ್ಸಲ್ಲಿ ಮಡಗಿದರೆ ನಮ್ಮ ಮುಂದಿನ ಜೀವನಕ್ಕೆ ಬೇಕಾದ ಕೆಲಸ ಕಾರ್ಯಂಗೆ ಸ್ಪೀಡಾಗಿ ಹೋಗ.
ಹಂಗೆ ಹೊಗಳಿ ಒಂದು ಲೆಕ್ಕಲಿ ಹೊಗಳಿಕೆಯುವುದೇ ತಪ್ಪೋಲಿ. ಹಾಗೆ ಮೊದಲನ ಅಜ್ಜಂದ್ರೆಲ್ಲ ಹೊಗಳಿಕೆಗೆ ಬಗ್ಗೊಂಡಿತ್ತಿದ್ದೇವೆ. ಕಾಮ ಹರೇ ರಾಮ.